Good morning.
Good
Hi.
Welcome back.
Back. ಹಾಂ, Welcome rashu rishu kutumba.
Welcome.
ಈ ವಿಡಿಯೋದಲ್ಲಿ ನಮ್ಮ ಪುಟಾಣಿ ರಿಷುದು ಡೈಲಿ routine ಹೇಗಿರುತ್ತೆ ಅಂತ ತೋರಿಸ್ತೀನಿ. ಈ ಫುಲ್ ವಿಡಿಯೋ ನಮ್ಮ ಪುಟಾಣಿ ರಿಷುದೇ ಇರುತ್ತೆ ನೋಡಿ. ಇಲ್ಲಿ ನೋಡ್ರಿ, ನಮ್ಮ ರಿಷು ಈಗ ಅಲ್ಲಿ ಬಂದು ಬಾಲ್ಕನಿ ಒಳಗೆ ಅವನ ಫ್ರೆಂಡ್ಸ್ ಬಂದಾರ ನೋಡೋ. ಏನು ಹೇಳತ್ತೀಯ ರಿಷು?
Welcome.
Welcome ಹೇಳಿದಿ. ಏನು ಮಾಡತ್ತಿ ನೀನು ಇಲ್ಲಿ?
Kaya.
Car ಆಟ ಆಡಕತ್ತಿ? ಯಾರ್ದಿದ್ ಕಾರು? ಯಾರ್ದು?
She.
ರಿಷುನ್ ಕಾರ? ಅಲ್ಲಿ ಯಾರದಾರಪ್ಪ ರಿಷು ಅಲ್ಲಿ ಕೆಳಗ?
Akka.
ಅಕ್ಕ ಅದಾರನಾರ?
Bye.
ನೋಡ್ರಿ, ಅವ್ರಿಗೆ ಬಾಯ್ ಅಂತ ಹೇಳಕತ್ತಾನ ಇವನ. ದೀದಿ ಅಂತ ಕರಿ,
Didi.
ಜೋರಾಗಿ ಕರಿ.
Didi.
Hi ಮಾಡು. ಇದು ನಮ್ಮ ರಿಷುನ್ ಫೇವ್ರೇಟ್ ಪ್ಲೇಸು. ಅವನು ಇಲ್ಲೇ ಕೂತ್ಕೊಂಡು ಊಟ, ಟಿಫಿನು, ಹಾಲು ಕುಡಿಯೋದು ಎಲ್ಲ ಇಲ್ಲೇ ಮಾಡೋದು ಅವನು. ಪಾರ್ಟ್ಸ್ ಆಫ್ ಬಾಡಿ ಹೇಳೋಣ ರಿಷು ಈಗ. ನಿನ್ನ ಹೆಡ್ ಎಲ್ಲ ಐತಪ್ಪ? Eyes, nose, mouth, ears, teeth, tongue. Tongue ಎಲ್ಲೈತೆ? Stomach, hands, legs. Very good. ಅವನಿಗೆ ಬಾಲ್ಕನಿಯಲ್ಲಿ ಹಿಂಗೆ ನಿಂತ್ಕೊಂಡು ನೋಡೋದಂದ್ರೆ ಭಾಳನೇ ಇಷ್ಟ ಅವಂಗ. ರಿಷು, ಅಲ್ಲ ಆಂಟಿ ಏನು ಮಾಡತ್ತಾರಪ್ಪ ಅವರು?
Bada bada.
ಹಾಂ,
Bada bada.
ಬಡ್ಡ ಬಡ್ಡ ಮಾಡತ್ತಾರ.
Ha.
ಹೆಂಗೆ ಮಾಡ್ತಾರ ಅವ್ರ ಆಂಟಿ?
Daba daba.
ಆಮೇಲೆ ಏನು ಮಾಡ್ತಾರ?
Apa Daba daba mane.
ಹಾಂ ಹಾಂ
Adi.
ಹಾಂ,
Adi tap.
Stop ಅಂತಾರನ ಅವ್ರು. ಮತ್ತೇನಂತಾರ ಆಂಟಿ? ಏನು ಮಾಡತ್ತೀಯ? ಯಾರಿಗೆ ಬಾಯ್ ಮಾಡತ್ತೀಯಪ್ಪ?
Ati.
ಹಾಂ, ಅಂಟಿಗೆ ಬಾಯ್ ಹೇಳತ್ತೀಯ?
Ati. Jujuma, jujuma.
ಜುಜ್ಜು ಮಾಮ ಎಲ್ಲದಾರ? ಎಲ್ಲಿ ಬಂದಾರ ಜುಜ್ಜು ಮಾಮ? ಓ, ಅಲ್ಲಿ ಕೆಳಗೆ ಹೋಗಾರನ ಅವ್ರ?
ಅವ್ರು ಏನು ತಂದು ಕೊಡ್ತಾರಪ್ಪ? ಏನು ತಂದು ಕೊಡ್ತಾರ ಅವರು?
ತಾತ.
ಜುಜ್ಜು ತಂದು ಕೊಡ್ತಾರ.
ಡಬ್ಬ ಡಬ್ಬ ತಿಂದ.
ಹ್ಞೂ
ಡಬ್ಬ ಡಬ್ಬ.
ಮುಗೀತು ನೋಡ್ರಿ. ಇನ್ನು ಮತ್ತೆ ಆ ಕಡೆ ಹೋಗಿ ಇನ್ನು ಮತ್ತೆ ಅಲ್ಲಿ ಆಟ ಆಡೋದು ಈಗ ನೋಡ್ರಿ. ಅಲ್ಲೇ ಬಾಲ್ಕನಿಯಿಂದ ಬಂದ ತಕ್ಷಣ ಇದೊಂದು ಪ್ಲೇಸ್ ನಮ್ಮ ರಿಷುಂದು. ಇಲ್ಲಿ ಬಂದು ಕೂಡ್ತಾನ. ಆಮೇಲೆ ಏನು ನೋಡತ್ತೀಯಪ್ಪ ರಿಷು?
ಕಾಲ.
ಹಾಂ,
ದೊಡ್ಡ ಕಾಲ.
ದೊಡ್ಡ ಕಾರ ಎಲ್ಲಿ? ದೊಡ್ಡ ಕಾರ
ಅಲ್ಲ.
ಓ ಅಲ್ಲಿ ನಿಂತೈತಾ? ಮತ್ತೇನೈತಲ್ಲೇ?
ಚಿಲ್ಲ.
ಹಾ, ಚೀಲ ಅದಾವ.
ಚಿಲ್ಲ. ಅದು.
ಏನ್ ಬೇಕು ರಿಷು ನಿನಗ?
ತಾತ.
ಹಾ,
ಕಾಲು ಮುಚ್ಚಿಕೊಳ್ಳಬೇಕು.
ಕಾರು, ಮೋಟರ್ ಸೈಕಲ್ ಏನದ?
ಚಾಟ್.
ಚಾರ್ಟ್ ಏನು?
ತಾತ.
ಟಾರ್ಚಾ? ಅಯ್ಯಯ್ಯ, ಅವನ್ ಹಾ ತೋರಿಸ್ತೀನಿ ತಡೀರಿ ನಿಮ್ಗೆ ಅವ್ನ ಚಾರ್ಟ್ ಏನಂತ.
ಬೇಕ.
ಇದ ನೋಡ್ರಿ ಅವನ್ ಚಾರ್ಟು. ಟಾರ್ಚ್ ಹೆಂಗ್ ಆನ್ ಮಾಡೋದಪ್ಪ ತೋರ್ಸು.
ಈ ಟಾಯ್ ತುಂಬಾ ಡಿಫ್ರೆಂಟ್ ಆಗಿದೆ. ಇದ್ರಲ್ಲಿ ನೀವು ವೆಹಿಕಲ್ಸ್ ನೋಡ್ಬೋದು, ಅನಿಮಲ್ಸ್, ಬರ್ಡ್ಸ್ ಎಲ್ಲನೂ ನೋಡ್ಬೋದು. ಇದೊಂಥರ ಫುಲ್ ಕಲರ್ಫುಲ್ ಆಗಿನೂ ಇದೆ ಮತ್ತು ಕ್ರಿಯೇಟಿವ್ ಆಗಿನೂ ಇದೆ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದ್ರೆ ಮಕ್ಕಳು ಬೇಗನೆ ಕಲಿತಾರೆ.
ಕೊಡಿಲ್ಲ, ಆನ್ ಮಾಡ್ಕೊಡ್ತೀನಿ.
ನಮ್ಮ ರಿಷುಗೆ ತುಂಬಾ ಇಷ್ಟ ಆಗುತ್ತೆ. ಅವನು ತುಂಬಾ ಎಂಜಾಯ್ ಮಾಡ್ತಾನೆ ಇದನ್ನ.
ಏನ್ ಬರ್ತೈತಿದು? ತಡಿ ತೋರ್ಸನ. ತಡಿ, ಅಲ್ಲಿ ಬರಲ್ಲ ಅಪ್ಪಿ ಅದು. ಇದ ನೋಡ್ರಿ ಅವ್ನ್ ಟಾರ್ಚು. ಏನ್ ರಿಷು ಇದು?
ತಾತ.
ಹಾ, ಇಲ್ಲಿ ಏನ್ ಬಂದೈತಿ ಇದು?
ತಾತ. ಮುಚ್ಚಿಚಕ.
ಸೈಕಲ್.
ಚಕಲ್.
ನೆಕ್ಸ್ಟ್ ಏನಿದು?
ಬೋಟ.
ಬೋಟ್. ನೆಕ್ಸ್ಟ್
ಪೆನ್.
ಏರೋಪ್ಲೇನ್. ಇದು ಕಾರ್.
ಕಾಲ.
ಇದು
ವಾಕೆಟ್.
ರಾಕೆಟ್. ಇದು ಕಾರ್.
ಕಾಯ.
ಇದು
ಮುಚ್ಚಿಚಕಲ್.
ಮೋಟಾರ್ ಸೈಕಲ್. ಇದು ಬಸ್. ಇದು
ಮುಚ್ಚಿಚಕಲ್.
ಮೋಟಾರ್ ಸೈಕಲ್ ಅಲ್ಲ, ಸೈಕಲ್.
ಚಕಲ್.
ಏನ್ ರಿಷು ಇದು?
ತಾತ.
ಇದೇನು ಈಗ
ತಾತ.
ಟಾರ್ಚ? ಇದೇನ್ ಬಂದೈತಿ ಈಗ ಟಾರ್ಚ್ ಒಳಗ?
ನೈನ್.
ಹಾ,
ನೈನ್ ನೈನ್.
ಲಾಯನ್. ಇದು
ಬೋಟ.
ಏ ಏನಿದು?
ಪದ.
ಪಾಂಡ.
ಪದಕು.
ಹಾ, ಇದು
ಕ್ಯಾಟ್.
ಟೈಗರ್.
ಟಗರ್.
ಏನ್ ಬಂದೈತ್ ರಿಷು ಅಲ್ಲೇ?
ಅದು
ಆಟೋ. ಮತ್ತೇನ್ ಬಂದವಪ್ಪ ಅಲ್ಲಿ?
ಆ
ಅಲ್ಲಿ ಇಡ್ಬಾರ್ದು, ಬೀಳ್ತೈತ್ ಕೆಳಗ. ಏನದ ರಿಷು ಅಲ್ಲಿ? ಏನ್ ಹೊಂಟೈತದು?
ಡಾಗಿ.
ಡಾಗಿ. ಮತ್ ಇನ್ನೊಂದ್ ಏನೈತಿ? ಪಪ್ಪಿ.
ಮೀನತಿ ಕಾಯಿ ಮೇ ತಾಜಾ
ರಿಷು, ಡಾಗಿ ಹೆಂಗ್ ಬೊಗಳ್ತೈತಪ್ಪ?
ಬಗ್ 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 ತಕಾಕಿ.
ಹಾ, ಛೀ ಮುಟ್. ಏನ್ ಮಾಡತ್ತೀರಿ ರಿಷು?
ಮಮ್ಮು.
ಮಮ್ಮು ಮಾಡಾಕತ್ತೀರಿ? ಏನ್ ಮಮ್ಮು ಇವತ್ತು ನಿನ್ ಸ್ಪೆಷಲು? ಸ್ಪೆಷಲ್ ಏನೈತಪ್ಪ ಮಮ್ಮುಗ್ ಇವತ್ತು?
ಚು ಚು ಮಮ್ಮ.
ಮಮ್ಮು ಏನೇನ್ ಹಾಕೊಂಡಿ ಮಮ್ಮುಗ್ ನೀನು? ಮಮ್ಮುಗ್ ಏನೇನ್ ಹಾಕೊಂಡಿಯಪ್ಪ?
ಚುಪ್ಪ.
ಹಾ, ಈಗ ಆಟೋ ಬಂತ್ ನೋಡಿಲ್ಲಿ. ಹ್ಮ್, ಎಲ್ಲೈತಪ್ಪ ಆಟೋ? ಇದು ನಮ್ ರಿಷು ಊಟ ಮಾಡೋ ಪ್ಲೇಸ್ ನೋಡ್ರಿ. ಎಲ್ಲೇ ಕೂತ್ಕೊಂಡು ಅವ್ನ್ ಊಟ ಮಾಡ್ತಾನೆ ಎವ್ರಿ ಡೇ.
ಬೇಬಿ.
ಹ್ಮ್ ಮಮ್ಮುಗ್ ಏನೇನ್ ಹಾಕೊಂಡಿ ಹೇಳಪ್ಪ ನೀನ?
ಬಾಯ.
ಯಾಕ?
ಬಾ ಬಾ ಬಾ.
ಏನಪ್ಪಾಜಿ
ಏನಾತಪ್ಪ?
ಎದಕ್ಕ?
ಡಾಗಿನ ಹಿಡ್ಕೊಂಡು ಹೊಂಟಾರ? ಬಾಡ ಬಿಡ್ರಿ
ಆಯ್ತು ಬಿಡ್ತಾರ ಬಿಡಪ್ಪಾಜಿ, ಬಿಡ್ತ
ಬಿಡ್ರಿ ಅಂತ ಹೇಳು.
ಅಲ್ಲಿ ಬಿಡ್ತಾರ ಬಿಡ್ತಾರ.
ಹಾ, ಬಿಡ್ತಾರಪ್ಪಿ. ಅಲ್ಲಿ ಹೊರಗ್ ಕರ್ಕೊಂಡ್ ಹೋಗಿ ಬಿಡ್ತಾರ ಅದಕ್ಕ.
ಅಲ್ಲಿ ಡಾಗಿನ ಹಿಡ್ಕೊಂಡು ಹೋಗಕ್ ಬಂದಾರ, ಅದಕ್ಕೆ ಅಳಕತ್ತಾನ ರಿಷು ಇಲ್ಲಿ. ಹೋದ್ ಬಿಡಪ್ಪಾಜಿ, ಬಿಡ್ತಾರಂತ ನಾ ಹೇಳಿನಂತ. ಆಮೇಲೆ ಅಲ್ಲಿ ಹೊರ ಕರ್ಕೊಂಡೋಗಿ ಬಿಡ್ತಾರ.
ಅಲ್ಲಿ ಹೊರಗ ರೋಡ್ ಮೇಲೆ ಕರ್ಕೊಂಡ್ ಹೋಗಿ ಬಿಡ್ತಾರ. ಹಾ ಹಾ, ಇಲ್ಲಿ ಒಳಗ ಪಾಪ ಅವು ಪಾಪುಗಳಿಗೆ ಕಡಿತಾವಂತ ಅಲ್ಲಿ ಹೊರಗ್ ಕರ್ಕೊಂಡ್ ಹೋಗಿ ಬಿಡ್ತಾರ ಅವನು. ಬಾಯ್ ಮಾಡ್ ಡಾಗಿ, ಬಾಯ್.
ಬಾ.
ಅಯ್ಯೋ, ಹೆಂಗ್ ಬೊಗಳಕತ್ತೈತ್ ನೋಡು.
ಏನ್ ಬೇಡ,
ಇಲ್ಲ ಇಲ್ಲ, ಅಲ್ಲಿ ಹೊರಗ್ ಕರ್ಕೊಂಡ್ ಹೋಗ್ಬಿಡ್ತಾರ ಅದು.
ಹೊರ ಕರ್ಕೊಂಡೋಗಿ ಬಿಡ್ತಾರಂತ ಹೇಳ್ತಾರೆ.
ಇಲ್ಲಿಲ್ಲ, ಅಲ್ಲಿ ಹೊರಗಡೆ ರೋಡ್ ಮೇಲೆ ಅಲ್ಲಿ ಕರ್ಕೊಂಡ್ ಹೋಗ್ಬಿಡ್ತಾರ ಅದನ್ನ.
ಖುಷಿ ಪಡಕಪ್ಪ ನೀನು ನಾವು ಹಿಡ್ಕೊಂಡು ಹೋದ್ರ.
ಕರ್ಕೊಂಡು ಹೋದ್ರು ಡಾಗಿ ಟ್ರಕ್ನಾಗ. ಬಾಯ್ ಮಾಡ್ ಡಾಗಿ.
ಬಾಯ್ ಮಾಡು, ಬಾಯ್ ಮಾಡು,
ಹಾ, ಡಾರ್ಕ್ ರೂಮಿಗೆ ಕರ್ಕೊಂಡ್ ಹೊಂಟಾರ ಅದನ್ನ. ಬಾಯ್ ಮಾಡೋದಕ್ಕ.
ಟಟ ಮಾಡು, ಟಟ ಮಾಡು.
ಇಲ್ಲ ಇಲ್ಲ ಬರ್
ಮತ್ ಬರ್ತದಪ್ಪ, ಮತ್ ಬರ್ತಾವ.
ಹೋತು ಡಾಗಿ ಹೋತು. ಇಲ್ಲ ಬರ್ತೈತ ಅಲ್ಲಿ ಹೊರಗ. I cat ಬಂದೈತ ನೋಡಲ್ಲ, ಕ್ಯಾಟ್.
ಇನ್ಮೇಲೆ ನಿಂಗೆ ಇರಲ್ಲ, ಡಾಗಿ ಇರಲ್ಲ ನೋಡಕ್ ಇಲ್ಲಿ.
ಇಲ್ಲ ಇಲ್ಲ ಇರ್ತೈತಿ ಅಲ್ಲಿ ಹೊರಗ ರೋಡ್ ಮೇಲೆ ಅಲ್ಲಿ ಕರ್ಕೊಂಡು ಹೊಂಟಾರ ಅವಕ್ಕ.
ರಿಷು, ಮಮ್ಮು ಮಾಡಲ್ಲ ನೀನ? ಕಡ್ಡಿ ಬೋವಾಗ ಕೊಡ್ಲಾ ನಿನ್ನ ಪ್ಲೇಟ್? ಕೊಡ್ಲಾ? ಮತ್ತು ಟರ್ನ್ that side, ಕಣ್ಮುಚ್ಚು, ಟರ್ನ್ that side. ಈಗ ಕೊಡ್ತೀನಿ ನೋಡು ಕಡ್ಡಿ ಬೋವಾಗ ಮಮ್ಮು ಪ್ಲೇಟ್. ಎಲ್ಲೋಯ್ತು ಮಮ್ಮು? ಎಲ್ಲೋಯ್ತಪ್ಪ? ವಾಪಸ್ ಬೇಕಾ? ಮತ್ತು ಕೊಡು ಅಂತ ಕೇಳೋದು ಕಡ್ಡಿ ಬೋವಾಗ. ಹ್ಞೂ, ಜೋರಾಗಿ ಕೇಳು, ಮಮ್ಮು ಬೇಕು ಅನ್ನು, ಪ್ಲೀಸ್ ಕೊಡು, ಖಾಲಿ ಮಾಡಿ ತೋರಿಸ್ತೀನಿ. ಮತ್ತು ಕಣ್ ಮುಚ್ಚಿ ಕೊಡ್ತೈತೆ ಅದು ವಾಪಸ್. ಕಣ್ ಮುಚ್ಚ್, ಟರ್ನ್ that side. ಅಯ್ಯ ಬಂತಲ್ಲಪ್ಪ ರಿಷುನ್ ಮಮ್ಮು. ಏನು ಹೇಳ್ಬೇಕು ಇವಾಗ ಅದಕ್ಕೆ? ಹಾಂ ಹಾಂ ಈಗ ಕೊಡ್ತಲ್ಲ, ಕೊಟ್ಮೇಲೆ ಏನು ಹೇಳ್ಬೇಕು ಅದಕ್ಕೆ? ಜೋರಾಗಿ ಹೇಳು. Thank you. ಎಲ್ಲಿಗೆ ಹೊಂಟಿ ರಿಷು ನೀನೀಗ? ಹಾಂ ಹಾಂ ಏನು ಮಾಡಕ ಎದ್ನಿಲ್ಲ? ಏನು ಟಿಕ್ಕಿ ಇರ್ಲಿ ಬಿಡಪ್ಪಿ, ಹೊಸಿ. ಹಾಂ ಇರ್ಲಿ ಬಾ ಈಗ. ಉಪ್ಪ ಟಿಕ್ಕಿ ಹಚ್ಚಿದೆ ನೀನಲ್ಲಿ? ಯಾರ್ದದು? ಅಮ್ಮ ಅಂದ. ಬಾ, ಎಲ್ಲಿ ಹೊಂಟಿಯಪ್ಪ ಈಗ? ನೋಡ್ರಿ ಸ್ನಾನ ಮಾಡಕ್ ಹೊಂಟ ನಮ್ ರಿಷು ಈಗ. Wait wait wait.
ನೋಡ್ರಿ, ಸ್ನಾನ ಮಾಡಿ ಮಲ್ಕೊಂಡು ಇವಾಗ ಎದ್ದು ನಮ್ಮ ರಿಷು ದುಡ್ಡು ಕುಡಕತನ. ಎಲ್ಲಿ? ಬಾಲ್ಕನಿಯಲ್ಲಿ ಕುಂತು ದುಡ್ಡು ಕುಡಕತನ ಅವನು. ಗುಡ್ ಬಾಯ್. ಹೆಂಗಿತ್ತಪ್ಪ ದುಡ್ಡು? ಏನು ಮಾಡತನ ನೋಡ್ರಿ ಇಲ್ಲಿ ನಮ್ಮ ರಿಷು. ಏನು ಮಾಡತ್ತೀಯಪ್ಪ? ಮಮ್ಮು ಏನವು? ಅಂಬಕ್ಕಿ. ಹಾ, ಅಂಬಕ್ಕಿ ಕಲ್ಸತೀಯ? ಯಾರಿಗೆ ಕೊಡ್ತಿ ಈಗ ಅಂಬಕ್ಕಿ ಕಲ್ಸಿ?
ಟೇಸ್ಟ್ ಮಾಡಿ ನೋಡು ಹೆಂಗಾಗೈತಿ, ಉಪ್ಪು ಎಲ್ಲ ಕರೆಕ್ಟ್ ಐತೆ ಇಲ್ಲ ನೋಡು.
ಕೈಯತ್ತ ಅಗಿತಿ ಕೈಯ ಅ ಅ ಕೈಯ
ಹಾಂ ಕರೆಕ್ಟ್ ಆಗೈತಾ?
ಅಕ್ಕಿ
ಆಗೈತಿ. ಈವ್ನಿಂಗ್ ಎಲ್ಲ ಫುಲ್ ಆಟ ಆಡಿ ಊಟ ಈಗ ಮುಗಿಸಿ ನಮ್ಮ ರಿಷು ಈಗ ಮಲ್ಕೋಕ್ ರೆಡಿ ಆಗ್ಯಾನ ನೋಡ್ರಿ. ಈ ಥರ ನಮ್ಮ ರಿಷುದು ಡೈಲಿ routine ಇರುತ್ತೆ. ಗುಡ್ ನೈಟ್ ಹೇಳಿ Rishu. Good night, take care. ಹಾಂ, ಏನು ಮತ್ತೆ
ಬರ್ತೇನೆ.
ಜೋರು ಹೇಳು.
ಬರ್ತೇನೆ.
ಯಾವಾಗ ಬರ್ತೀಯಾ?
ಅಲ್ಲ ಬತ್ತೆ.
ಮತ್ತೆ ನಾಳೆ ಬಸ್ ಸಿಗೋಣ ಅಂತ ಹೇಳ್ತಿದ್ದೆ ನಾನು. Bye, good night, thank you. Thank you ಹೇಳು, ಬಾಯ್ ಹೇಳು. ಈ ಕಡೆ ನೋಡಿ, ಈ ಕಡೆ.
ಬಾಯ್.
ಬಾಯ್.